ಜಿಲ್ಲೆಯಲ್ಲಿ ಅಲ್ಲಲ್ಲಿ ಮಳೆಯಾಗುತ್ತಿರುವುದರಿಂದ ಹಾಗೂ ನಿಂತ ನೀರಿನಲ್ಲಿ ಸೊಳ್ಳೆಗಳ ಉತ್ಪತ್ತಿ ಹೆಚ್ಚಾಗುತ್ತಿರುತ್ತದೆ. ನಾಗರಿಕರು ಮಲೇರಿಯಾ ರೋಗವನ್ನು ನಿಯಂತ್ರಿಸಲು ಆರೋಗ್ಯ ಇಲಾಖೆಯೊಂದಿಗೆ ಸಹಕರಿಸಿ ಸೊಳ್ಳೆ ಉತ್ಪತ್ತಿ ತಾಣಗಳ ನಿರ್ಮೂಲನೆ ಮತ್ತು ಸೊಳ್ಳೆ ಕಡಿತದಿಂದ ರಕ್ಷಣೆ, ಸೊಳ್ಳೆ ನಿಯಂತ್ರಣ ವಿಧಾನಗಳನ್ನು ಅಳವಡಿಸಿಕೊಂಡು ಮಲೇರಿಯಾ ಹಾಗೂ ಸೊಳ್ಳೆಗಳಿಂದ ಹರಡುವ ರೋಗಗಳನ್ನು ತಡೆಗಟ್ಟಲು ಸಾರ್ವಜನಿಕರಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ದಾನೇಶ್ವರ್ ನಿರಗುಡೆ ಅವರು ಮನವಿ ಮಾಡಿದ್ದಾರೆ. 25ನೇ ಏಪ್ರಿಲ್ 2025 ವಿಶ್ವ ಮಲೇರಿಯಾ ದಿನಾಚರಣೆ ಅಂಗವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾದ ಬೃಹತ್ ಜನಜಾಗೃತಿ ರ್ಯಾಲಿಗೆ ಬಾವುಟ ತೋರಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮಲೇರಿಯಾ ರೋಗವು ಇಳಿಮುಖವಾಗಿದ್ದು, ಕಳೆದ 2024ನೇ ಸಾಲಿನಲ್ಲಿ ಕೇವಲ 4 ಮಲೇರಿಯಾ ಪ್ರಕರಣಗಳು ಪತ್ತೆಯಾಗಿದ್ದು, ಅವು ಹೊರ ರಾಜ್ಯಗಳಿಂದ 4 ಜನ ವಲಸಿಗರಿಗೆ ಮಲೇರಿಯಾ ದೃಢಪಟ್ಟಿದ್ದು, ಎಲ್ಲಾ ಮಲೇರಿಯಾ ಪ್ರಕರಣಗಳಿಗೆ ತೀವ್ರ ಚಿಕಿತ್ಸೆ ನೀಡುವುದರ ಮೂಲಕ ಗುಣಪಡಿಸಲಾಗಿದೆ. ಜಿಲ್ಲೆಯಲ್ಲಿ ಮಲೇರಿಯಾದಿಂದ ಇಲ್ಲಿಯವರೆಗೆ ಯಾವುದೇ ತರಹದ ಸಾವು ಸಂಭವಿಸಿರುವುದಿಲ್ಲ. ಸಾರ್ವಜನಿಕರು ತಮ್ಮ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಂಡು ಸೊಳ್ಳೆ ಉತ್ಪತ್ತಿ ತಾಣವನ್ನು ನಿರ್ಮೂಲನೆ ಮಾಡಿದಲ್ಲಿ ಸೊಳ್ಳೆಗಳ ಬೆಳವಣಿಗೆ ನಿಯಂತ್ರಿಸಿ ಮಲೇರಿಯಾ ಹಾಗೂ ಇತರ ಸೊಳ್ಳೆ ಜನಿತ ರೋಗಗಳನ್ನು ನಿಯಂತ್ರಿಸಬಹುದಾಗಿದೆ ಎಂದು ತಿಳಿಸಿದರು. ರ್ಯಾಲಿಯು ಬೀದರ್ ನಗರದ ಅಂಬೇಡ್ಕರ್ ವೃತ್ತ, ಜಿಲ್ಲಾಧಿಕಾರಿಗಳ ಕಚೇರಿ, ಹಳೆ ಬಸ್ ನಿಲ್ದಾಣ ಮಾರ್ಗದ ಮುಖಾಂತರ ಜಿಲ್ಲಾ ಆರೋಗ್ಯ ತರಬೇತಿ ಕೇಂದ್ರ ಆವರಣದಲ್ಲಿ ಕೊನೆಗೊಂಡಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಮಲೇರಿಯಾ ಅಧಿಕಾರಿಯಾದ ಡಾಕ್ಟರ್ ರಾಜಶೇಖರ್ ಪಾಟೀಲ್, ಜಿಲ್ಲಾ ಮಟ್ಟದ ಕಾರ್ಯಕ್ರಮದ ಅನುಷ್ಠಾನಾಧಿಕಾರಿ doctor Rajashekhar Patil, doctor Kiran Patil, doctor Anil Kumar Chintamani, doctor Dilip Dongre, doctor Sangareddy K, taluka ಆರೋಗ್ಯ ಅಧಿಕಾರಿಗಳು, ಸರ್ಕಾರಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳಾದ ಮೌನದಾಸ್, ಸಂಗಪ್ಪ ಕಾಂಬ್ಳೆ, ಅನಿತಾ, ಸತೀಶ್ ಕುಮಾರ್ ಪಾಂಡೆ, ವೀರ್ಶೆಟ್ಟಿ ಸಿ, ಎಂ ಅಬೂಬಕರ್, ಬಾಬು ಪ್ರಿಯಾ, ಹಾದಿ ತಬ್ರೇಜ್, ದೇವಿದಾಸ್, ಮೊಹಮ್ಮದ್ ರಫಿಯುದ್ದೀನ್, ಗೋರಖ್ನಾಥ್, ಜಾವೇದ್ ಕಲ್ಯಾಣ್ಕರ್, ದೇವಿದಾಸ್, ಬಸವರಾಜ್ ಸೇರಿದಂತೆ ಎಲ್ಲ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮತ್ತು ಜಿಲ್ಲಾ ಮಲೇರಿಯಾ ಕಚೇರಿಯ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ನಮಸ್ಕಾರ ಎಲ್ಲರಿಗೆ ನಮಸ್ಕಾರ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ಕಾರ. ಈಗಾಗಲೇ ನಾವು ಮಲೇರಿಯಾ ರ್ಯಾಲಿಯನ್ನು ನಾವು ಇವತ್ತು ಮಾಡಿದ್ವಿ ಬೀದರ್ ಜಿಲ್ಲೆಯಲ್ಲಿ. ಈ ಮಲೇರಿಯಾ ಮತ್ತು ಡೆಂಗ್ಯೂ, ಫೈಲೇರಿಯಾ ಈ ಸೊಳ್ಳೆಯಿಂದ ಬರೋ ಕಾಯಿಲೆಗಳು. ಈ ಕಾಯಿಲೆಗೆ ನಮ್ಮ ಜಿಲ್ಲೆಯಲ್ಲಿ ಹೋದ ವರ್ಷ 4 ಕೇಸ್ ಮಲೇರಿಯಾ ಇದ್ದವು. ಆ ಕೇಸನ್ನು ಬೀದರಿಗೆ ಬಂದಿರೋರು ಎಲ್ಲಿ ಯಾರೆಂದರೆ ಪುಣೆದಿಂದ, ಮುಂಬೈದಿಂದ, ಹೈದರಾಬಾದಿಂದ ಬಂದಿರೋರು ಕೇಸನ್ನು ಅಲ್ಲಿ ಚಳಿ ಜ್ವರ ಏನಾರ ಇತ್ತಂದರೆ ಅಲ್ಲಿ ಶಂಕಿತವಾಗಿ ಬಂದಾಗ ನಾವು ಅಲ್ಲಿ ಟೆಸ್ಟ್ ಮಾಡಿಬಿಟ್ಟು ಇಲ್ಲಿ ಬಂದಾಗ ನಾವು ಅವರಿಗೆ ಕಂಪ್ಲೀಟಾಗಿ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಒಂದು ವಿಷಯ. ಎರಡನೇ ವಿಷಯ, ನಮ್ಮ ಜಿಲ್ಲೆಯಲ್ಲಿ ಝೀರೋ ಕೇಸಸ್ ಅಂದರೆ ನಮ್ಮ ಇಲ್ಲಿದ್ದು ಏನು ವಾಸಿ ಆಗ್ತವೆ ಜನಕ್ಕೆ ನಾವು ಯಾವುದೂ ಮಲೇರಿಯಾ ಕೇಸಸನ್ನು ಸೆಂಟಿನೆಲ್ ಸರ್ವೆ ಥರ ನಾವು ಮನೆ ಮನೆ ಭೇಟಿ ಮಾಡಿಬಿಟ್ಟು ರಕ್ತ ಲೇಪನೆ ತೊಗೊಂಡಾಗ ಯಾವುದೂ ಕೇಸಸ್ ನಮ್ಮಲ್ಲಿ ಸಿಕ್ಕಿಲ್ಲ. ಈ 4 ಕೇಸನ್ನು ನಮ್ಮಲ್ಲಿ ಯಾರು ಜನ ಪುಣೆ ಬಾಂಬೆಗೆ ಕೆಲಸ ಮಾಡೋಕ್ಕೆ ಹೋಗಿರ್ತಾರೆ, ಅಲ್ಲಿ ಅವರಿಗೆ ಇನ್ಫೆಕ್ಟ್ ಆಗಿಬಿಟ್ಟು ಬಂದಿದ್ದಾರೆ. ಮತ್ತು ಅವರಿಗೂ ಟ್ರೇಸ್ ಮಾಡಿಬಿಟ್ಟು ನಾವು ಕಂಪ್ಲೀಟಾಗಿ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಆಮೇಲೆ ಲಾಸ್ಟ್ ಟ್ರೀಟ್ಮೆಂಟ್ ಆದಮೇಲೆ ಕೂಡ ನಾವು ರಕ್ತ ಲೇಪನೆ ಮಾಡಿಬಿಟ್ಟು ಕಂಪ್ಲೀಟ್ ಮಲೇರಿಯಾ ಫ್ರೀ ಆದಮೇಲೆ ನಾವು ಅವರಿಗೆ ಫ್ರೀ ಮಾಡಿಸಿದ್ದೀವಿ. ಸೊ ನಮ್ಮ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಆಶಾ ಮುಖಾಂತರ ಮತ್ತು ನಮ್ಮ ಆರೋಗ್ಯ ಸಿಬ್ಬಂದಿಯವರು PHCO ಆಗಲಿ, HIO ಆಗಲಿ ಮತ್ತು ನಮ್ಮ ಮೆಡಿಕಲ್ ಆಫೀಸರ್ ಆಗಲಿ ಪ್ರತಿ ದಿವಸ ಏನು ಮನೆ ಭೇಟಿ ಕೊಡ್ತಾರೋ ಈ ಸೊಳ್ಳೆ ಬಗ್ಗೆ, ಸೊಳ್ಳೆ ಬರುವಾಗ ಕಾಯಿಲೆಗಳಿಗೆ ನಾವು ತಿಳುವಳಿಕೆ ಹೇಳ್ತೀವಿ. ಮತ್ತು ಮನೆಯಲ್ಲಿ ಇರುವ ಏನು ನೀರು ಸಂಗ್ರಹಣೆ ಮಾಡಿರೋ ಏನು ಪಾತ್ರೆಗಳು ಇರ್ತವೆ ಅಥವಾ ಏನು ರಂಜನಿಗಳು ಇರ್ತವೆ ನಮ್ಮ ಹಳ್ಳಿಗಳಲ್ಲಿ, ಕೆಲವು ನೀರು ಉಪಯೋಗಿಸಾಗಿ ಇರ್ತವೆ, ಕೆಲವು ಕುಡಿಯೋ ನೀರು ಇರ್ತವೆ, ಕೆಲವು ಸೊಳ್ಳೆಗಳು ಸ್ವಚ್ಛ ನೀರಲ್ಲಿ ಕೂಡ್ತವೆ, ಕೆಲವು ಸೊಳ್ಳೆಗಳು ಈ ಗಲೀಜು ನೀರಲ್ಲೂ ಕೂಡ್ತವೆ. ಈ ಸ್ವಚ್ಛ ನೀರಲ್ಲಿ ಕುಡಿಯೋ ಸೊಳ್ಳೆಗಳಿಂದ ನಮಗೆ ಡೆಂಗ್ಯೂ, ಚಿಕನ್ ಗುನ್ಯಾ ಬರುತ್ತೆ. ಈ ಮತ್ತು ಇನ್ನೊಂದು ಇದರಲ್ಲಿ ಸ್ವಲ್ಪ ಗಲೀಜು ನೀರಲ್ಲಿ ಕೂಡ ಕ್ಯೂಲಿಕ್ಸ್ ಮ್ಯಾಕ್ಸ್ ಬರ್ತವೆ, ಅದರಿಂದ ಫೈಲೇರಿಯಾಸಸ್ಸು, ಮಲೇರಿಯಾ ಇವೆಲ್ಲ ಸಂಕೇತಗಳು ಬರ್ತವೆ. ಇದ್ರ ಬಗ್ಗೆ ನಾವು ಜನರಿಗೆ ತಿಳುವಳಿಕೆಯನ್ನು ಹೇಳ್ತೀವಿ. ಮತ್ತು ಅದರ ಜೊತೆ ಜೊತೆಗಾಗಿ ಯಾವ್ದಾರ ಫೀವರ್ ಕೇಸ್ ಮನೆಯಲ್ಲಿ ಜ್ವರ ಬರೋದು ಅಂಥವು ಏನಾದರೆ ಅಲ್ಲಿಂದ ತಕ್ಷಣ ಆಗಿ ರಕ್ತ ಲೇಪನವನ್ನು ತೊಗೊಂಡ್ಬಿಟ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ನಾವು ಪರೀಕ್ಷೆ ಮಾಡ್ತೀವಿ. ಅಂಥವು ಪರೀಕ್ಷೆ ಮಾಡಿಬಿಟ್ಟು ರ್ಯಾಂಡಮ್ ಆಗಿ ನಾವು ಒಂದು 10% 15% ಆ ಸ್ಲೈಡನ್ನು ನಾವು ರ್ಯಾಂಡಮ್ ಆಗಿ ತೊಗೊಂಡ್ಬಿಟ್ಟು ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಪರೀಕ್ಷೆ ಮಾಡ್ತೀವಿ. ಇಲ್ಲಿಂದ ಕೆಲವು ಪರೀಕ್ಷೆ ಮಾಡಿಬಿಟ್ಟು ರಾಜ್ಯ ಮಟ್ಟದಲ್ಲೂ ಕೂಡ ಪರೀಕ್ಷೆ ಆಗುತ್ತೆ. ಈ ಥರ ನಾವು ಜಿಲ್ಲಾ ಮಟ್ಟದಲ್ಲೂ, ರಾಜ್ಯ ಮಟ್ಟದಲ್ಲೂ, ತಾಲೂಕಾ ಮಟ್ಟದಲ್ಲೂ ನಾವು ಯಾವುದು ಸರ್ವೆ ಮಾಡ್ತೀವಿ. ಯಾವುದು ಕೇಸ್ ಮಿಸ್ ಆಗಾಗ ನಾವು ನೋಡ್ಕೋತೀವಿ. ಸೊ ತಮ್ಮ ಮುಖಾಂತರ ಮಾಧ್ಯಮ ಮಿತ್ರ ತಾವೇನೋ ಮೂರನೇ ಕಣ್ಣು ಏನು ಇದ್ದೀರಾ ನಮ್ಮದು, ನಮ್ಮ ಎಲ್ಲ ನ್ಯಾಷನಲ್ ಪ್ರೋಗ್ರಾಮ್ ತಮ್ಮ ತುಂಬ ಸಹಕಾರ ಇದೆ, ತುಂಬ ಧನ್ಯವಾದ ನಾನು ಮನಪೂರ್ವಕ ಹೇಳ್ತೀನಿ. ಈ ಅದರ ಜೊತೆ ಜೊತೆಗೆ ನಮ್ಮ ಏನು ಸೊಳ್ಳೆದಿಂದ ಬರೋ ಹರಡೋ ಕಾಯಿಲೆ ಬಗ್ಗೆ ನಾವು ತಮ್ಮ ಮುಖಾಂತರ ನಾನು ಎಲ್ಲ ಜನರಿಗೆ ನಾನು ಮನವಿ ಮಾಡ್ಕೋತೀನಿ. ನಿಮ್ಮ ಮನೆ ಪಕ್ಕದಲ್ಲಿ ಅಥವಾ ಮನೆಯಲ್ಲಿ, ಮನೆ ಹೊರಗದಲ್ಲಿ ನೀರು ನಿಂತಾಗೆ ನೋಡ್ಕೋಬೇಕು. ಇದು ಒಂದೇ ನಾವು ಮಾಡಿದರೆ ಈ ಲಾರ್ವಾ ಉತ್ಪತ್ತಿನ ನಾವು ನಾಶ ಮಾಡಿದರೆ, ಈ ಲಾರ್ವಾಗಳ ಉತ್ಪತ್ತಿನ ನಾವು ನಾಶ ಮಾಡಿದರೆ ಸೊಳ್ಳೆಗಳಾಗಲ್ಲ. ಸೊಳ್ಳೆ ಬರೋದ್ರಿಂದ ಕಾಯಿಲೆನೂ ಬರಲ್ಲ. ಕಾಯಿಲೆ ಬಂತಂದರೆ ನಾವು ಬಂದರೂ ಕೂಡ ಅಕಸ್ಮಾತ್ ಅಂದರೆ ನಾವು ಟ್ರೀಟ್ಮೆಂಟ್ ಮಾಡೋಕ್ಕೂ ಸಜ್ಜಿದ್ದೀವಿ. ಸೊ ಅದಕ್ಕಾಗಿ ಯಾರೂ ಭಯ ಪಡೋದು ಬೇಕಾಗಿಲ್ಲ. ಇನ್ನೊಂದು ತಮ್ಮ ಮುಖಾಂತರ ನಾನು ಇನ್ನೊಂದು ಸಾರ್ವಜನಿಕನ ಮನವಿ ಮಾಡೋಕ್ಕೆ ನೋಡ್ತೀನಿ. ಈ ನಾವು ಲಾಸ್ಟ್ ಟೈಮಲ್ಲಿ ಚಿಕನ್ ಗುನ್ಯಾ ಏನು ಬಂದಿತ್ತು, ಈ ಸುಮಾರು 16 ವರ್ಷ ಆಯಿತು, 15-16 ವರ್ಷ ಆಯಿತು. ಈಗ ಎಕ್ಸ್ಪರ್ಟ್ಸ್ ಏನು ನಮ್ಮ ಎಕ್ಸ್ಪರ್ಟ್ಸ್ ಎಂಟಮಲಾಜಿಸ್ಟು ಸ್ಟೇಟು ರಾಜ್ಯ ಮಟ್ಟದಲ್ಲಿ ಮತ್ತು ಕೇಂದ್ರ ಮಟ್ಟದಲ್ಲಿ ಏನು ಎಕ್ಸ್ಪರ್ಟ್ಸ್ ಇರ್ತಾರೆ, ತಜ್ಞರು ಇರ್ತಾರೆ, ಅವ್ರದ್ದು ಏನು ಅನುಮಾನ ಇದೆ ಅಂದರೆ ಈ ವರ್ಷವೂ ಕೂಡ ಚಿಕನ್ ಗುನ್ಯಾ ಸ್ವಲ್ಪ ಜಾಸ್ತಿ ಕೇಸಸ್ ಆಗಂಗೆ, ಅಂದರೆ ಚಿಕನ್ ಗುನ್ಯಾದಿಂದ ಸ್ವಲ್ಪ ಜನರಿಗೆ ಹರಡುವ ಸ್ವಲ್ಪ ಸಂಭಾವನೆಗಳು ಹೇಳಿದ್ದಾರೆ. ಅದಕ್ಕಾಗಿ ತಾವು ಮಾಧ್ಯಮ ಮಿತ್ರರು ನಮಗೆ ಸಹಕಾರ ಕೊಟ್ಟು ತಮ್ಮ ಮುಖಾಂತರ ಎಲ್ಲ ಜನರಿಗೆ ನಾನು ಮನವಿ ಮಾಡ್ಕೋತೀನಿ, ತಿಳುವಳಿಕೆ ಹೇಳ್ತೀನಿ. ಮನೆ ಒಳಗಡೆ ಮತ್ತು ಮನೆ ಹೊರಗಡೆ ಎಲ್ಲೂ ನೀರು ಸಂಗ್ರಹಣೆ ಆಗದಂಗೆ ನೋಡಬೇಕು. ವಾರಕ್ಕೆ ಒಂದು ಸಲ ಏನು ನೀರನ್ನ ಸಂಗ್ರಹಣೆ ಮಾಡ್ತೀವಿ, ಮಿನಿಮಮ್ ವಾರಕ್ಕೆ ಒಂದು ಸಲ ಎಲ್ಲ ನೀರನ್ನು ಖಾಲಿ ಮಾಡಿ ಆ ತೊಟ್ಟಿಯನ್ನು ಸ್ವಚ್ಛವಾಗಿ ತೊಳೆದ್ಬಿಟ್ಟು ಒಂದು ದಿವಸ ಬಿಸಿಲಲ್ಲಿ ಒಣಗಬೇಕು. ಆವಾಗನೇ ಲಾರ್ವಾಗಳು ಉತ್ಪತ್ತಿಯಾಗೋದು ನಾವು ತಡೆಗಟ್ಟಬೋದು. ಲಾರ್ವಾ ಉತ್ಪತ್ತಿ ತಡೆಗಟ್ಟೋದಂದರೆ ಸೊಳ್ಳೆಗಳು ಉತ್ಪತ್ತಿ ಕಮ್ಮಿ ಆಗುತ್ತೆ. ಎಲ್ಲ ಸೊಳ್ಳೆಗಳನ್ನ ಡಿಸೀಸನ್ನು ಮಾಡಲ್ಲ. ಯಾವ ಸೊಳ್ಳೆಗಳಲ್ಲಿ ಮಲೇರಿಯಾ ಅಥವಾ ಡೆಂಗು, ಈ ಚಿಕನ್ಗುನಿಯಾ ಮತ್ತು ಫೈಲೇರಿಯಾಸಿಸ್ ಏನು ಆನೆಕಾಲು ಅಂತೀವಿ ಅಂಥವು ಇನ್ಫೆಕ್ಟ್ ಆಗಿರೋ ಸೊಳ್ಳೆನ ಕಚ್ಚುತ್ತೆ. ಆ ಡೆಂಗು, ಸ್ಪೆಷಲಿ ಡೆಂಗು ಮಸ್ಕಿಟೋ ಏನಂದರೆ 100 ಮೀಟರ್ಸೇ ಓಡುತ್ತೆ. ಅದಕ್ಕಾಗಿ ಒಂದು ಊರಲ್ಲಿ ಇನ್ಫೆಕ್ಟ್ ಆಯಿತು ಅಂದರೆ ಸುತ್ತಮುತ್ತ ನಾವು ಭಾಳ ಸೂಕ್ಷ್ಮವಾಗದಿಂದ ಯಾವುದು ಇದರಲ್ಲಿ ಓಣಿಯಲ್ಲಿ ಅಥವಾ ಆಗಲಿ ಊರಲ್ಲಿ ಆಗಲಿ 2 ಕೇಸ್ ಬಂದರೆ ಅಂಥವು ನಾವು ಹಾಟ್ ಸ್ಪಾಟ್ ಅಂತ ನಾವು ಕನ್ಸಿಡರ್ ಮಾಡಿ ಆ ಊರನ್ನೇ 1 ಅಥವಾ 2 ದಿವಸದಲ್ಲಿ ನಾವು ಡೈಲಿ ಅಂತ ಮನೆ ಸರ್ವೆ ಮಾಡ್ತೀವಿ. ಫೀವರ್ ಕೇಸ್ ಬಂದಿರೋ ತೊಗೋತೀವಿ ಮತ್ತು ಲಾರ್ವಾ ಉತ್ಪತ್ತಿ ನೀರು ಸಂಗ್ರಹಣೆ ಮಾಡೋದು ನಾವು ಮಾಡ್ತಾಯಿದ್ದೀವಿ. ಸೊ ಅದಕ್ಕಾಗಿ ತಾವು ಮಾಧ್ಯಮ ಮಿತ್ರರಿಂದ ನಾ ಇನ್ನೊಂದು ಸಲ ನಾವು ಮನವಿ ಮಾಡಿ ಕೇಳ್ಕೊತೀನಿ ಅಂದರೆ ಈ ವಿಷಯನ ವ್ಯಾಪಕವಾಗಿ ಎಲ್ಲರಿಗೆ ಮುಟ್ಟದಂಗೆ ತಾವು ಮಾಡ್ತೀರಂತ ನನ್ನ ನಂಬಿಕೆ ಇದೆ ಮತ್ತು ನೀವು ಸಹಕಾರ ಕೊಡ್ತೀರಾ. ಇದೇ ಸಹಕಾರನ ಮುಂದುವರಿಸಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ.
ಸರ್, ಮಲೇರಿಯಾ
ಧನ್ಯವಾದ. ಮಾಸ್ಕಿಟೋ ಫಿಮೇಲ್ ಅನಾಫಿಲಿಸ್ ಅಂತ ಇರುತ್ತೆ. ಫಿಮೇಲ್ ಅನಾಫಿಲಿಸಸ್ ಎಲ್ಲ ನೀರಲ್ಲಿ ಸ್ವಲ್ಪ ಶುದ್ಧ ನೀರಲ್ಲಿ ಇರೋದು ನಿಮ್ಮದು ಇದು ಏನು ಏಡಿಸ್ ಮಸ್ಕಿಟೋ.
ಶುದ್ಧ ನೀರಲ್ಲಿರುತ್ತಾ?
ಅದರಿಂದ ಡೆಂಗ್ಯೂ ಮತ್ತು ಚಿಕನ್ಗುನ್ಯಾ ಬರೋದು ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಈ ಅನಾಫಿಲಿಸ್ ಮಸ್ಕಿಟೋ ಮತ್ತು ಕ್ಯೂಲಿಸ್ ಮಸ್ಕಿಟೋ ಇವೇನವು ಅಂದರೆ ಚರಂಡಿಯಲ್ಲಿ ಮತ್ತು ಶುದ್ಧ ನೀರಲ್ಲೂ ಕೆಲವು ಸಲ ಇರ್ತವೆ, ಇಲ್ಲ ಅಂತಿಲ್ಲ. ಅದಕ್ಕಾಗಿ ನಾವು ನೀರು ಸಂಗ್ರಹಣೆ ಆಗಲ್ದೆ ನೋಡ್ಕೊಂಬಿಟ್ರೆ ಅದು ಮೊಟ್ಟೆ ಇಟ್ಬಿಟ್ಟು ಲಾರ್ವಾ ಆಗಿ ಅದು ಬೆಳೀಲಿಕ್ಕೆ 7 to 8 days ಬೇಕು. ಸೊ ಅದಕ್ಕಾಗಿ 7 ದಿವಸ ಒಳಗಾಗಿ ನಾವು ನೀರನ್ನು ಸಂಗ್ರಹಣೆ ಇದ್ದಿದ್ದನ್ನು ನಾವು ಉತ್ಪತ್ತಿ ಆಗೋದನ್ನು ಕಮ್ಮಿ ಮಾಡಿದೀವಿ, ನೀರು ಚೆಲ್ಲಿಬಿಟ್ಟು ಸ್ವಚ್ಛ ಹಿಡಿದೀವಿ ಅಂದರೆ ಆ ಇದ್ದಿದ್ದ ಮೊಟ್ಟೆನೂ ಲಾರ್ವಾನೂ ನಾಶ ಆಗುತ್ತೆ. ಸೊ ಸುಮಾರು ಒಂದು ಸೊಳ್ಳೆಗಳನ್ನು 300 ಮೊಟ್ಟೆ ಇರುತ್ತೆ ಒಂದು ಸಲ. ಸೊ ಅದರಲ್ಲಿ ಅರ್ಧನೂ ಕೂಡ ಸೊಳ್ಳೆಗಳು ಆದರೆ ಒಂದು ಇದರಲ್ಲಿ 150 ಸೊಳ್ಳೆಗಳು ಆಗ್ತವೆ. ಅದರಲ್ಲಿ ನಾವು ಇನ್ಫೆಕ್ಟೆಡ್ ಆಗಿ ಅದನ್ನೇ ಮಸ್ಕಿಟೋ, ಅದನ್ನೇ ತಾಯಿ ಮೇನ ಮಸ್ಕಿಟೋ ಇರುತ್ತೆ, ಅದು ಮಲೇರಿಯಾ ಅಥವಾ ಡೆಂಗೂಗೆ ಇನ್ಫೆಕ್ಟ್ ಆಗಿರುತ್ತೆ ಅಂದರೆ ಮರಿನೂ ಕೂಡ ಇನ್ಫೆಕ್ಟ್ ಆಗಿರುತ್ತೆ. ಸೊ ಒಂದು ಮಸ್ಕಿಟೋನ 200 ಸೊಳ್ಳೆಗಳನ್ನು ಉತ್ಪತ್ತಿ ಮಾಡುತ್ತೆ 15 ದಿವಸದಲ್ಲಿ. ಸೊ ಅದಕ್ಕಾಗಿ ಇದ್ದಕ್ಕಿದ್ದಂಗೆ ಸೊಳ್ಳೆ ಜಾಸ್ತಿ ಆಗಿದ್ದಾವೆ ಅಂತ ನಮಗೆ ಭಾವಿಸ್ತೀವಿ. ಸೊ ಅದಕ್ಕಾಗಿ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ನಿನ್ನೆ ಈಗ ಮಳೆಗಾಲ ಸಾಸ್ತ ಆಗ್ತಾಯಿದೆ, ಬೇಸಿಗೆಯಲ್ಲೂ ಕೂಡ ಅಲ್ಲಿ ಇಲ್ಲಿ ಗುಡುಸು ಮಿಂಚಂಗೆ ಮಳೆ ಬರ್ತಾಯಿದೆ, ನೀರು ಸಂಗ್ರಹಣೆಗಳು ಆಗ್ತಾಯಿದ್ದಾವೆ. ನಾವು ಸರ್ವೆ ಮಾಡ್ತೀವಿ, ಬಟ್ ಸಾರ್ವಜನಿಕ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಈ ಸೊಳ್ಳೆಯಿಂದ ಬರುವ ಕಾಯಿಲೆಗಳಿಗೆ ನಾವು ನಾಶ ಮಾಡಬೇಕು, ಸೊಳ್ಳೆಗಳು ಬರದ ತಡೆಗಟ್ಟಬೇಕು. ಅದಕ್ಕಾಗಿ ನಾವು ನೀರು ಸಂಗ್ರಹಣೆ ಇರೋದ ಏನು ಸಂಗ್ರಹಣೆಗಳು ಇರ್ತವೆ, ನೀರು ನಿಲ್ದಂಗೆ ನೋಡ್ಕೋಬೇಕು ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ಕೋತೇನೆ.
ಸರ್, ಅದ್ರ ಕಡೆಯಿಂದ ತಮ್ಮ
ಇದರ ಅನುಗುಣವಾಗಿ ನಾವು ನಮ್ಮದೇನು ಗ್ರಾಮ ಮಟ್ಟದಲ್ಲಿ ಮತ್ತು ಅರ್ಬನ್ ಮಟ್ಟದಲ್ಲಿ ಪ್ರತಿ ದಿನ ಗ್ರಾಮ ಮಟ್ಟದಲ್ಲಿ ಮಾಡ್ತೀವಿ ಆಶಾ ಮುಖಾಂತರ. ಅರ್ಬನ್ ಮಟ್ಟದಲ್ಲಿ ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ನಾವು ನಮ್ಮ ಅರ್ಬನ್ ರೂರಲಲ್ಲಿ ಇರೋದು, ಗ್ರಾಮೀಣ ಮಟ್ಟದಲ್ಲಿ ಇರೋದು ಸಿಬ್ಬಂದಿಯನ್ನು ನಾವು ಅರ್ಬನಲ್ಲಿ ತೊಗೊಂಡ್ಬಿಟ್ಟು ಸರ್ವೆ ಮಾಡ್ತೀವಿ. ಮನೆ ಮನೆ ಭೇಟಿ ನೀಡಿದಾಗ ಎಲ್ಲಿ ನೀರು ನಿಂತಿದೆ, ಎಲ್ಲ ನಿಂತಿದೆ ಅಂತ. ಒಂದು ಕಂಟೈನರ್ ಇಂಡೆಕ್ಸ್ ಅಂತ ಇರುತ್ತೆ, ಹೌಸ್ ಇಂಡೆಕ್ಸ್ ಅಂತ ಇರುತ್ತೆ. ಕಂಟೈನರ್ ಇಂಡೆಕ್ಸ್ ಅಂದರೆ ನಮ್ಮ 10 ಒಂದು ಮನೆಯಲ್ಲಿ 4-5 ಟೋಣಿಗಳಿತ್ತಂದರೆ ಅದರಲ್ಲಿ ಜಾಸ್ತಿ ನಮಗೆ ಲಾರ್ವಾ ಕಂಡು ಬಂತಂದರೆ ಅಂಥ ಮನೆಯನ್ನು ಸಂಖ್ಯೆಯನ್ನು ನಾವು ಐಡೆಂಟಿಫೈ ಮಾಡಿಬಿಟ್ಟು ಗ್ರಾಮೀಣ ಮಟ್ಟದಲ್ಲಿ ಬಂತಂದರೆ ನಾವು ತಾಲೂಕಾ ಪಂಚಾಯತ್ EO ಸಹಾಯತ ತೊಗೊಂಡ್ಬಿಟ್ಟು PDO ಅವ್ರಿಗೆ ಅವ್ರ ಕಡೆಯಿಂದ ಅವ್ರಿಗೆ ನಿರ್ದೇಶನ ಕೊಟ್ಬಿಟ್ಟು ಅಲ್ಲಿ ಮೀನು ಬಿಡೋದಾಗಲಿ ಸ್ವಚ್ಛತೆ ಮಾಡೋದು ಮಾಡ್ತೀವಿ. ಬಟ್ ಹುಬ್ಬಳ್ಳಿ ಮಟ್ಟದಲ್ಲಿ ಮತ್ತು ಇವು ತಾಲೂಕಾ ಲೆವೆಲಲ್ಲಿ ಮಟ್ಟದಲ್ಲಿ ನಾವು CMC ಜೊತೆ ಒಂದು ಪ್ರತಿ ನಾವು ಏನು ಸರ್ವೆ ಮಾಡ್ತೀವಿ, ಆ ಸರ್ವೆ ಮಾಡಿದ ರಿಪೋರ್ಟನ್ನು ನಾವು ಅವ್ರಿಗೆ ಹಾಕ್ತೀವಿ. ಅವ್ರು ಹಾಕಿಬಿಟ್ಟು ಅವ್ರಿಗೆ ಸಹಾಯ ಮಾಡ್ಕೋತೀವಿ, ನಾವು ಮನವಿಯನ್ನು ಮಾಡ್ಕೋತೀವಿ. ಮಾನ್ಯ ಜಿಲ್ಲಾ ಪಂಚಾಯತ್ CO ಆಗಲಿ ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಅವ್ರ ಮುಖಾಂತರ ನಾವು ಹೇಳಿಬಿಟ್ಟು ಎಲ್ಲೆಲ್ಲಿ ಹಾಟ್ಸ್ಪಾಟ್ ಬರುತ್ತೆ ಅಲ್ಲಿ ಆದ್ಯತೆ ಮೇರೆಗೆ ಮಾಡ್ಕೋತೀವಿ. ಮತ್ತು ಬೇರೆ ಕಡೆ ನಾವು ಪ್ರಿವೆಂಟಿವ್ ಮೆಜರನ್ನು ಮಾಡ್ಕೋತಾ ಇದ್ದೀವಿ. ಸೊ ತಮ್ಮ ಸಹಕಾರ ಇತ್ತಂದರೆ ನಾವು ಬೀದರ್ ಜಿಲ್ಲೆಯನ್ನು ಈ ಸೊಳ್ಳೆಯಿಂದ ಹರಡುವ ಕಾಯಿಲೆಯಿಂದ ನಾವು ಆದಷ್ಟನ್ನು ಜಾಗೃತಿ ಮೂಡಿಸ್ಬೇಕು ಮತ್ತು ಎಲ್ಲ ಜನನ ನಮ್ಮ ಸೊಳ್ಳೆಯಿಂದ ಬರೋ ಕಾಯಿಲೆಯಿಂದ ನರಳಬಾರ್ದಂತ ನಾನು ಎಲ್ಲ ಜನರಿಗೆ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೋತೇನೆ.
Sir, malaria symptoms.
Malaria symptoms ಎಲ್ಲನೇ ಜ್ವರ ಬರೋದು, ಚಳಿ ಬರೋದು, ಮೈಕೈ ನೋವು ಬರೋದು. ಕೆಲವು ಸಲ ಅದರಲ್ಲಿ 4-5 ಸ್ಪೀಸೀಸ್ ಇರ್ತಾವೆ, 4 ಸ್ಪೀಸೀಸ್ ಮಲೇರಿಯಲ್ಲಿ ಪ್ರೋಟೋಸೋವಾ ಇರುತ್ತೆ ಅದು. ಅದರಲ್ಲಿ ಒಂದು ಫ್ಯಾಲ್ಸಿಪ್ಯಾರಮ್ ಅಂತ ಸ್ವಲ್ಪ ಡೇಂಜರಸ್ಸು. ಅದು ಚಿಕ್ಕ ಮಕ್ಕಳಲ್ಲಿ ಆದರೆ, ಗರ್ಭಿಣಿಯರಿಗೆ ಆಗಾದರೆ ಅಥವಾ ನೇಣು ಆದರೆ ತುಂಬ ಪ್ರಾಣಕ್ಕೂ ಅಪಾಯಕಾರಿಗಿರುತ್ತೆ. ನಾನು ಇನ್ನೊಂದು ಸಲ ಮನವಿ ಮಾಡ್ಕೋತೀನಿ, ಯಾವುದು ಜ್ವರ ಆಗಲಿ, ಯಾವುದು ಜ್ವರ ಇರಲಿ, ಅದು ಕೆಮ್ಮು ನೆಗಡಿ ಇರಲಿ, ನೆಗಡಿ ಆಗಿದೆ ಅಂತ ಒಂದು ದಿವಸ ಒಂದು ಟೈಮ್ ತೊಗೊಂಡ್ರೆ ನಡೆಯುತ್ತೆ. ಬಟ್ ಸ್ವಯಂ ಪ್ರೇರಿತವಾಗಿ ರಿಪೀಟೆಡಾಗಿ 2 ದಿವಸ 3 ದಿವಸ ಮಾತ್ರೆ ತೊಗೊಳಕ್ಕೆ ನಿಲ್ಲಿಸ್ಬಿಡಬೇಕು. ನಾನು ಇನ್ನೂ ನನ್ನ ಬೀದರ್ ಜನತೆಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ಈ ಥರ ಏನಾರು ಜ್ವರ ಚಳಿ ಬಂತು ರಿಪೀಟೆಡ್ ಆಗಿ ನಿಮಗೆ ಒಂದು ದಿವಸದಲ್ಲಿ ಸಿಂಪಲ್ ಪ್ಯಾರಾಸಿಟಮಲ್ ಕಮ್ಮಿ ಆಗಲಿಲ್ಲ ತಕ್ಷಣದಿಂದ ಸಮೀಪದಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ನಮ್ಮ ಆರೋಗ್ಯ ಸಹಾಯಕದಿಂದ ಸಂಪರ್ಕ ಮಾಡಿದರೆ ಅವರು ರಕ್ತ ಲೇಪನೆ ತೊಗೊತಾರೆ. ರಕ್ತ ಲೇಪನೆ ತೊಗೊಂಡ್ರೆ ನಮ್ಮ ಮಲೇರಿಯಾ ಇಮಿಡಿಯೇಟಾಗಿ 24 ಅವರ್ಸಲ್ಲಿ ನಾವು ಟೆಸ್ಟ್ ಮಾಡ್ತೀವಿ. ಮಾಡಿದ ಪಾಸಿಟಿವ್ ಇದೆ ಅಂತಂದರೆ ಡೇ ಇರಲಿ ನೈಟ್ ಇರಲಿ ನಾವು ಅವರಿಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿಬಿಟ್ಟು ನಾವು ಔಷಧಿ ಕೊಡೋಕ್ಕೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕು. ನಿಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಆ ಥರ ಏನಾರು ಬಂತಂದರೆ ನಮಗೆ ಸಹಕಾರ ಮಾಡಬೇಕಂತ ನಿಮ್ಮ ಹತ್ರ ಕಳ್ಕೊಳ್ಳಿ ಕೇಳ್ತೀನಿ.